Hi guys, welcome to my channel. Karna ಇಂದಿನ ಸಂಚಿಕೆ ಏನಾಗಿತ್ತು ನೋಡೋಣ ಬನ್ನಿ. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು karna ಮತ್ತು ನಿಧಿ ಅವರೆಲ್ಲರೂ ಹಾರ್ಟ್ ಆಗೋದಕ್ಕಂತ ಹೋಗ್ತಾರೆ. ಅಷ್ಟೊತ್ತಿಗೆ ತಾರಾ ಮೇಡಮ್ ಬಂದು ಕರ್ಣನ ಅಜ್ಜಿಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿಬಿಟ್ಟು ಎಲ್ಲಿ ಉಳ್ಕೊಂಡಿದ್ದೀರಾ ಅಂತ ಹೇಳಿ ಕೇಳ್ತಾಳೆ. ಆಗ ಕರ್ಣನ ಅಜ್ಜಿ ಹೇಳ್ತಾಳೆ, ಅದನ್ನು ಅದನ್ನು ಕೇಳಿಬಿಟ್ಟು ತಾರಾ ಮೂಗನ ಮನೇಲ ಅಂತ ಹೇಳಿ ಶಾಕ್ ಆಗ್ತಾಳೆ. ಆಶ್ಚರ್ಯದಿಂದ ನೋಡ್ತಾಳೆ. ಕರ್ಣನ ಹುಟ್ಟಿನ ಹುಟ್ಟಿನ ರಹಸ್ಯ ಎಲ್ಲ ಬಯಲಾಗುತ್ತೆ ಅಂತೇಳಿ ಶಾಕಲ್ಲಿ ಇರ್ತಾಳೆ. ಈ ಕಡೆ ಕರ್ಣನ ಹೊಟ್ಟೆ ಉರ್ಸೋದಕ್ಕೋಸ್ಕರ ನಿಧಿ ಕಾರ್ತಿಕ್ ಜೊತೆ ಮಾತಾಡೋ ಥರ ಆ್ಯಕ್ಟ್ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಕರ್ಣಂಗೆ ಕಾರ್ತಿಕ್ ಕಾಲ್ ಮಾಡ್ತಾನೆ. ಕಾಲ್ ಮಾಡಿಬಿಟ್ಟು ಏನು ಪ್ರಾಬ್ಲಮ್ ಆಯಿತು, ಏನಾಯಿತು ಅಂತ ಕೇಳ್ತಾನೆ. ಅದಕ್ಕೆ karna ಹೇಳ್ತಾನೆ, ಎಲ್ಲ ಪ್ರಾಬ್ಲಮ್ ಆಯ್ತಿದೆಯಲ್ಲ ಅಂತ ಹೇಳ್ತಾನೆ. ನೀವು ಕಾಲ್ ಮಾಡಿದ್ರಾ, ಇದಕ್ಕೂ ಮುಂಚೆ ಯಾರಿಗಾದರೂ ಮಾಡಿದ್ರಾ ಕಾಲ್ ಅಂತ ಕೇಳ್ತಾನೆ. ಅದಕ್ಕೆ ಕಾರ್ತಿಕ್ ಹೇಳ್ತಾನೆ, ಇಲ್ಲ ನಿಮಗೆ ಮೊದಲು ಮಾಡ್ತಿರೋದು ಅಂತ ಹೇಳ್ತಾನೆ. ನಿಧಿ ತನ್ನ ಹೊಟ್ಟೆ ಉರ್ಸೋದಕ್ಕೋಸ್ಕರ ಆ್ಯಕ್ಟ್ ಮಾಡ್ತಿರೋದು ಅಂತ ಹೇಳಿ ಕರ್ಣಂಗೆ ಗೊತ್ತಾಗುತ್ತೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ನಿಧಿಗೆ karna ಪ್ರಪೋಸ್ ಮಾಡ್ತಾನ ಅಥವಾ ತಾರಾ ಇನ್ನೇನಾದರೂ ಕುತಂತ್ರ ಮಾಡಿ ಮಾರಿಗುಡಿಯಿಂದ ಎಲ್ಲರೂ ವಾಪಸ್ ಬರ್ತಾರಾ ಅಂತ ಹೇಳಿ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.